ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ವಿಜಯಪುರದಲ್ಲಿಂದು ಆಯೋಜಿಸಿದ್ದ ವಚನ ಪಿತಾಮಹ ಡಾ.ಫ.ಗು ಹಳಕಟ್ಟಿ ಅವರ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ಅಪರ ಜಿಲ್ಲಾಧಿಕಾರಿ ಸೋಮಲಿಂಗ ಗೆನ್ನೂರ ಉದ್ಘಾಟಿಸಿದರು. ಈ ವೇಳೆ ಉಪ ಪೊಲೀಸ್ ಅಧೀಕ್ಷಕ ಶಂಕರ್ ಮಾರಿಹಾಳ, ಉಪನ್ಯಾಸಕ ಮೋಹನ್ ಕಟ್ಟಿಮನಿ, ವಕೀಲ ಡಿಎಂ ನೂಲವಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಶಂಕರ್ ಮಾರಿಹಾಳ ವಚನಗಳನ್ನು ಸಂಪಾದಿಸುವ ಮೂಲಕ ಡಾ.ಫ.ಗು ಹಳಕಟ್ಟಿ ಅವರು ಕನ್ನಡ ಸಾಹಿತ್ಯಕ್ಕೆ ಮಹತ್ವದ ಕೊಡುಗೆ ನೀಡಿದ್ದಾರೆ. ಇಂದಿನ ಪೀಳಿಗೆ ವಚನಗಳ ಆಶಯ ಹಾಗೂ ವಚನ ತತ್ವಗಳನ್ನು ಅರಿಯಬೇಕಿದೆ ಎಂದು ಹೇಳಿದರು.
ಅದನ್ನು ಮುದ್ರಿಸಿ ಇಡೀ ಸಮಾಜಕ್ಕೆ, ಸಾಮಾನ್ಯ ಜನರವರೆಗೆ ತಲುಪಬೇಕನ್ನೋ ಒಂದು ಗುರಿಯನ್ನಿಟ್ಟುಕೊಂಡು ಅವರ ಇಡೀ ಆಯುಷ್ಯವನ್ನು ಅದರಲ್ಲಿ ಕಳೆದಿದ್ದಾರೆ.
ದೂರದರ್ಶನದೊಂದಿಗೆ ಡಿಎಂ ನೂಲವಿ, ವಚನ ಪಿತಾಮಹ ಡಾ.ಫ.ಗು ಹಳಕಟ್ಟಿ ಅವರ ಜನ್ಮದಿನವನ್ನು ನಾಡಿನೆಲ್ಲೆಡೆ ಆಚರಣೆ ಮಾಡುತ್ತಿರುವುದು ಸಂತಸದ ಸಂಗತಿ. ಹಳಕಟ್ಟಿ ಅವರ ಸಾಧನೆ ಮತ್ತು ಸೇವೆ ಅಪಾರವಾಗಿದ್ದು, ಸರ್ಕಾರ ಅವರ ಜೀವನ ಚರಿತ್ರೆಯನ್ನು ಶಿಕ್ಷಣದಲ್ಲಿ ಪಠ್ಯಪುಸ್ತಕವಾಗಿ ಅಳವಡಿಸಬೇಕು ಎಂದು ಮನವಿ ಮಾಡಿದರು.
ರೀತಿಯಾಗಿ ವಚನ ಸಂಗ್ರಹಣೆ ಮಾಡಿದರು ಅನ್ನುವುದನ್ನು ಬಹಳ ಎಳೆ ಎಳೆಯಾಗಿ ಬಿಚ್ಚಿಟ್ಟರು.